Hello hi friends, welcome back to my channel. So ತುಂಬ ಜನ ಕೇಳಿದ್ರಿ, ಆರ್ಟ್ & ಕ್ರಾಫ್ಟ್ಸ್ ಮೇಳ ಕರ್ನಾಟಕ ಚಿತ್ರಕಲಾ ಪರಿಷತ್ನಲ್ಲಿ ಯಾವ ಡೇಟಿಂದ ಯಾವ ಡೇಟ್ವರೆಗೂ ನಡೆಯುತ್ತೆ, ಪ್ಲೀಸ್ ಡೇಟ್ನ ಅಪ್ಡೇಟ್ಸ್ ಕೊಡಿ, ಮತ್ತೆ ಯಾವಾಗ ನಡೆಯುತ್ತೆ ಅಂತ ಹೇಳಿ ಇನ್ಫಾರ್ಮ್ ಮಾಡಿ ಅಂತ ತುಂಬ ಜನ ನನಗೆ ಕಮೆಂಟ್ ಹಾಕಿದ್ರು. ಸೊ ಹಂಗಾಗಿ ನಾನು ಈ ವಿಡಿಯೋನ ಮತ್ತೆ ಮಾಡ್ತಾ ಇದ್ದೀನಿ. ಸೊ ಜಸ್ಟ್ ಇದು ಫೋಟೋಸ್ ಮಾತ್ರ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲ ವೆರೈಟಿ ಮತ್ತೆ ಮೂರನೇ ತಾರೀಕಿಂದ, ಅಂದರೆ ಡಿಸೆಂಬರ್ ಮೂರನೇ ತಾರೀಕಿಂದ ಡಿಸೆಂಬರ್ ಏಳನೇ ತಾರೀಕುವರೆಗೂ ಇರುತ್ತೆ. ಸೊ ಮತ್ತೆ ಯಾರಿಗಾದ್ರೂ ಹೋಗಬೇಕು ಅನ್ಸಿದ್ರೆ ಹೋಗ್ಬೋದು. ಯಾರೆಲ್ಲ ಇನ್ನೂ ಹೋಗಿಲ್ಲ, ಮಿಸ್ ಮಾಡ್ಕೊಂಡಿದ್ದೀರಾ, ಸೊ ಈ ಮಂತು ಮತ್ತೆ ಹೋಗ್ಬೋದು. ದಯವಿಟ್ಟು ಹೋಗಿ. ಒಳ್ಳೊಳ್ಳೆ ಕಲೆಕ್ಷನ್ಸ್ನ ಇಟ್ಟಿದ್ದಾರೆ, ಮನೆಗೆ ಬೇಕಾಗಿರುವಂಥ ಐಟಮ್ಸ್ನ ಇಟ್ಟಿದ್ದಾರೆ. ಯಾರೆಲ್ಲ ಈ ವಿಡಿಯೋ ನೋಡಿಲ್ಲ, ನನ್ನ ಚಾನಲ್ನ ಚೆಕ್ ಮಾಡ್ಕೊಳ್ಳಿ, ಏನೆಲ್ಲ ವೆರೈಟೀಸ್ ಇದೆ ಅಂತ ನಾನು ನಾರ್ಮಲ್ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇದು ಡಿಸೆಂಬರ್ ಮೂರನೇ ತಾರೀಕಿಂದ ಡಿಸೆಂಬರ್ ಏಳನೇ ತಾರೀಕುವರೆಗೂ ನಡೆಯುವಂಥದ್ದು. ಸೊ ನನಗೂ ಡೇಟ್ ಕೂಡ ಲೇಟಾಗಿ ಗೊತ್ತಾಯಿತು, ಹಾಗಾಗಿ ನಾನು ಇವತ್ತೇ ತಕ್ಷಣ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತಿಂದ ಇನ್ನು ತ್ರೀ ಡೇಸ್ ಇದೆ ಅಷ್ಟೇ. ಯಾರೆಲ್ಲ ಹೋಗಬೇಕೋ ದಯವಿಟ್ಟು ಹೋಗಿ. ಇದು ನಡೀತಿರೋದು ಕರ್ನಾಟಕ ಚಿತ್ರಕಲಾ ಪರಿಷತ್ತು, sheshadripuram ನಿಯರು ಶಿವಾನಂದ ಸರ್ಕಲ್ಲು ಮತ್ತು ಕುಮಾರಕೃಪಾ ರೋಡು. ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ. ಸೊ ದಯವಿಟ್ಟು ಅಡ್ರೆಸ್ನ ನೋಡಿಕೊಂಡು ನೀಟಾಗಿ ಹೋಗಿ ಫ್ರೆಂಡ್ಸ್. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಫ್ರೆಂಡ್ಸ್. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ ಆ್ಯಂಡ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.